ಲೋಹದಂಡ ಅನ್ನುವಂಥದ್ದು ಒಂದು ಊರು. ಜಾನುದೇವ ಅನ್ನುವ ಒಬ್ಬ ಬ್ರಾಹ್ಮಣ. ಅವ ವೇದ ವಿದ್ಯಾದೊಳಗ ನಾಲ್ಕು ವೇದಗಳು ಕಂಟಿದ್ದವನಿ, ಮಹಾನ್ ಸದಾಚಾರಿ. ಆ ಸದಾಚಾರಿ ಹೊಟ್ಟೆ ಹುಟ್ಟಿದವನೇ ಇವ ಪುಂಡಲೀಕ. ತಂದೆ ವೇದ ವಿದ್ಯೆಯಿಂದ ಬಲ್ಲಿದವ, ಮುಂದೆ ಸಂಗತಿ ದೋಷದಿಂದ ಹ್ಯಾಂಗ ಭಾಗವತದೊಳಗ ಬ್ರಾಹ್ಮಣನಾಗಿರುವ ಅಜಾಮಿಳ ಶೂದ್ರ ಹೆಣ್ಣು ಮಗಳ ಸಹವಾಸ ಮಾಡಿ ತನ್ನ ಬ್ರಾಹ್ಮಣತ್ವವನ್ನು ಕಳೆದು ಶೂದ್ರನಾದನೋ, ಹಾಗ ಇವನು ಇಂಥ ಅನಾಚಾರಿಯಾದ. ತಂದಿ ನಾಲ್ಕು ವೇದ ಓದವ, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ, ನಾಲ್ಕು ವೇದ ಅವನಿಗೆ ಕಂಠ. ಆದ್ರ ಮಗ ಇಂಥ ಅವನ ಹೊಟ್ಟೆ ಬಹಳ ಸಮಸ್ಯೆ ಆಯ್ತು. ಕೊನೆಗೆ ಯಾರು ಹೇಳಿದ್ರಂತ ಮದುವೆ ಮಾಡ್ರಿ ಸುಧಾರಿಸ್ತದದು ಅಂದ್ರ. ಅವ್ವ ಅಪ್ಪಗ ಮಗ ಸುಧಾರಿಸಿದ್ರೆ ಸಾಕಾಗ್ಯದ, ಕೆಲಸ ಮಾಡೋ ಜರೂರತ್ತಿಲ್ಲ. ನಾವು ಪೌರೋಹಿತ್ಯ ಮಾಡಿ ಏನೋ ಮಾಡಿ ಅವನಿಗೆ ಹೊಟ್ಟೆ ತುಂಬಿಸ್ತೇವೆ, ಅವನಿಗೆ ಅವನ ಹೆಂಡತಿಗೆಲ್ಲ ಸಲ್ಲತ್ತೇವೆ ನಮ್ಮ ದಂಡದ ಜೀವ ಇರುತ್ತಾನ. ಅವ ಹೊರಗೆ ಹೋಗಿ ಅನಾಚಾರದ ಕೆಲಸ ಮಾಡಲ್ದಂಗ ಮನ್ಯಾಗಿದ್ದು ಉಂಡಿರಲ್ಲ. ತಾಯಿ ತಂದೆ ಅಪೇಕ್ಷೆ, ತಾಯಿ ತಂದೆ ಎಂತ ಕರುಣ ನೋಡ್ರಿ, ಮನೆಗಿದ್ದು ಹೊರಗೆ ಹಾಕ್ಲಿ. ಅನ್ನ ಮಾಡ್ತೇವಿ, ಹಾಕ್ತೇವಿ, ಉಂಡು ಸುಮ್ಮಿರು. ನಮ್ಮಲ್ಲಿನೂ ಎಷ್ಟೋ ಮಂದಿ ಅವ್ವ ಅಪ್ಪ ಅಂತಿರ್ಬೇಕು, ನೀ ಏನು ಮಾಡೋದು ಬೇಡ ವಿಚಾರ, ಯಾವ ಹೊರಗೆ ಹೋಗ್ಬೇಡ, ಕೊಂಡ ಮನೆಗೆ ಬರಬೇಡ, ಸುಮ್ಮ ಸುಮ್ಮ ಉಂಡಿರೋ ನೀ, ನಿನ್ನ ಕೆಲಸ ಮಾಡಂತೀವಿ ಅನ್ನಲ್ಲ ನಾವು. ಸುಮ್ಮನೆ ಯಾಕೆ ಮಂದಿ ಸಂಗ ಜಗಳಾಡಿ ನಮ್ಮ ನಮ್ಮ ಮರ್ಯಾದೆ ತೆಗಿಲತ್ತಿದಿ ಊರಾಗ, ಏನು ಮಾರಿ ತಗೊಂಡು ತಿರ್ಗಾರ ನಾವು ಊರಾಗ. ಹೆಂಗ ಪಶ್ಚಾತ್ತಾಪ ಪಡ್ತಾರ ಅವ್ರ ಕೊನೆಗೆ ಮನೆಗಿದ್ದು ಹೊರಗೆ ಹಾಕ್ಲಕ್ ತಯಾರಾಗಂಗಿಲ್ಲ, ಉಂಡು ಮನೆಯಾಗಿರು ಹೊರಗೆ ಹೋಗ್ಬೇಡ. ಹೆಂಗದ ಹೆಂಗದ ಈ ತಾಯಿ ತಂದೆನೂ ಇಷ್ಟಾದೆ ಮದುವೆ ಮಾಡುದು, ಮದುವೆ ಮಾಡೋಣ ಚಂಡಿ ಚೌಕಡಿನೇ ಗಂಟು ಬಿತ್ತದು. ಅದು ದಿನ ಅವ್ವ ಅಪ್ಪನ ಬಗ್ಗೆ ಚಾಡಿನೇ ಹೇಳೋದು. ಮೊದಲೇ ಅದ್ರ ಖೋಪಡಿ ಸರ್ಕಾಸಿದಿತ್ತು, ಹೆಂಡತಿದೊಂದು ನಾಲ್ಕು ಮಾತು ಅದಕ್ಕೆ ಉರಿಯೋದ್ರ ಮೇಲೆ ಪೆಟ್ರೋಲ್ ಹಾಕಿದಂಗಾಯ್ತು. ಕೊನೆಗೆ ಅವ ಯಾ ಅವ ದೇವ್ರ ಮುಂದೆ ಹೋಗಿ ಕೈ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೀನಂತ, ನಮ್ಮವ್ವ ಅಪ್ಪ ಸಾಯಂಗ ಮಾಡು ಅಂತೀನಂತ. ಇವು ಸಾಯತನ ನನಗೆ ಸುಖ ಸಿಗಲ್ಲ. ನಾವು ಸ್ವತಂತ್ರ ಎಂದು ಬದುಕಬೇಕು. ಬಂದ್ರ ಬಂದ್ ಯಾಕ, ಹೋದ್ರೆ ಎಲ್ಲಿಗೆ ಹೋದಿ, ಯಾಕಡೆ ನಡೆದಿ, ಯಾಗ ಬರ್ತಿ, ಏನ್ ಮಾಡ್ತಿ, ಈಟೆಲ್ಲ ಎಂಟ್ರಿ ಮಾಡೇ ಹೋಗ್ಬೇಕು ಇವ್ರ ಬಳಿ. ಸ್ವತಂತ್ರ ನಾವೆಂದಿರಬೇಕು, ಯಾರ್ಯಾರ ಕೈಯಾಗಿರ್ಲಕ್ ತಯಾರಿಲ್ಲ. ಪುಂಡರೀಕ ನನ್ನ ಹೆಂಡತಿ ನಾನು ಈ ಮನ್ಯಾಗ ಸುಖದಿಂದ ಇರ್ಬೇಕಂದ್ರೆ ಈ ಮುದುಕ ಮುದುಕಿ ಇರತನ ವಟ ವಟ ಹಸ್ತಾವ, ಇವು ಇರತನ ನಮ್ಗೆ ಸುಖ ಇರ್ಬಿಡಲು, ಇವು ಹೆಂಗ ಸಾಯ್ತಾವ ದೇವರ, ಇವಕ್ಕೆ ಬೇಗಿ ಒಯ್ಯಿ ಅಂತೀನಂತ. ಇದು ಪುಂಡರೀಕನ ಸುದ್ದಿ. ಹಿಂಗಾದಾಗ ಹಿಂಗ ಆಗ್ತಾ ಇತ್ತು. ಒಂದು ಸಾರಿ ಏನಾಯ್ತು, ಕಾಶಿ ಯಾತ್ರ ಮಾಡಬೇಕು. ಕಾಶಿ ಯಾತ್ರ ಮಹಾನ್ ಪುಣ್ಯದ್ದು. ಕಾಶಿ ತ್ರಿಲೋಕಮೇ ನ್ಯಾರಿ, ಮರ್ತ್ಯ ಸ್ವರ್ಗ ಪಾತಾಳ ಮೂರು ಲೋಕದೊಳಗೆ ಕಾಶಿ ಮಹಿಮಾ ಬಹಳ ದೊಡ್ಡದದ. ಪದ್ಮಪುರಾಣದಾಗ ಅದು ಕಾಶಿ ಖಾಂಡ ಬರ್ತಾರ, ಬಹಳ ಅದ್ಭುತವಾಗಿ ವರ್ಣನೆ ಮಾಡಿದ. ಗಂಗಾ ಗಂಗೆ ನಿ ಯೋಜನಾಂತ ಶತೈರಪಿ, ಸಾವಿರ ಯೋ ನೂರು ಯೋಜನಾ ದೂರ ನಿಂತು ನೀ ಗಂಗಾ ಅಂತ ಕರಿ ನಿನ್ನ ಪಾಪ ಹೋಯ್ತದ.
ವಿಶ್ವನಾಥನ ದರ್ಶನ ಮಾಡಿದೆ ಅಂದ್ರೆ ನಮ್ಮ ಮುಕ್ತಿ ಆಗ್ತದೆ. ಕಾಶಾನ್ ಮರಣಾನ್ ಮುಕ್ತಿ. ಕಾಶಿ ಒಳಗ ಪ್ರಾಣಿಗಳೆಲ್ಲ ಬಲಗಿವಿ ಮ್ಯಾಲ್ ಮಾಡಿ ಸಾಯ್ತಾವಂತ ವಿಶ್ವನಾಥ ತಾರಕ ಮಂತ್ರಗಳೇ ಹೇಳ್ತಾನಂತ. ಕಾಶ್ಯಾಗ ಸತ್ರ ಮುಕ್ತಿ ಸಿಗ್ತದಂತ ಹಿಂದಕ್ಕೆ ಹಿರ್ಗಳು ವಯಸ್ಸಾದ್ಮೇಲೆ ಕಾಶಿಗೆ ಹೋಗ್ತಿದ್ರು. ಈ ಕಡೆ ಏನು ಅವ್ರು ನಡೆದ್ರಂದ್ರೆ ಬಟ್ಟೆ ಬರೀ ಹೊಸ ಮಾಡಿ ಅವರಿಗೆಲ್ಲ ಬಾಜಾ ಬಾರಿಸ್ಕೊತ ಹನುಮಂತೇವ್ರ ಗುಡಿ ತನ ಬಂದು ಕಳಿಸೋರು. ಬಂದ್ರು ಬರೀ ವಾಪಸ್ ಅವ್ರು ಹೋದ್ರೆ ನಿಮ್ದು ನಮ್ದು ಇವತ್ತೇ ಹಲಿಗೆ ಲಾಸ್ಟ್. ಆಗಿನ ಕಾಲ ಹಂಗ ವಾಪಸ್ ಬರೋದೇ ಕಠಿಣ ಇತ್ತು. ಊರಾಗೆಲ್ಲ ನಡೆದಿರು. ನಡೆದಾಗ ಮುದುಕ ಮುದುಕಿದು ಇಂಥ ಮಗನ ಜೊತೆಗೆ ಇದ್ದು ದಿನ ಇವನು ಸಂಟ ಜಗಳ ಕಿರಿಕಿರಿ ಮಾಡೋದ್ಕಿಂತ ಕಣ್ಣಾಟ ಕೈಲಾಸ ಕಾಶ್ಯಾಗ ಹೋಗಿ ಸುಮ್ಮನೆ ಗಂಗಾದಾಗ ಜಲ ಸಮಾಧಿ ತಗೊಂಡ್ರು ಮುಂದಕ್ಕೆ ಏನ್ಯಾಕ ಆಗೋಲ್ದು ಅಂತ ಅವ್ರು ತಯಾರಾದರು. ಎಲ್ಲಿಗೆ ನಡೆದಿರಿ ಅಂತ ಕೇಳ್ದವ. ಕಾಶಿಗೆ ನಡೆದಿದ್ದೇವು. ಯಾಕಂದ, ನಾವಪ್ಪ ಕಾಶ್ಯಾಗ ಜೀವನದಾಗ ಒಂದರೇ ಸಾರಿ ಕಾಶಿ ವಿಶ್ವನಾಥನ ದರ್ಶನ ಮಾಡಬೇಕು, ಗಂಗಾ ಸ್ನಾನ ಮಾಡಬೇಕು, ಶಾಸ್ತ್ರ ಹೇಳ್ತದ ಕಾಶಿ ಖಾಂಡ್ ಹಿಂಗ ನಡೆದಿದ್ದೆವು, ಹಿಂಗ ನಾನು ನನ್ನ ಹೆಂಡತಿ ಇಬ್ಬರು ಬರ್ತೇವೆ ಅಂದ. ಮನೆಯಾಗಿ ಹೋದ್ರೆ ವಜ್ಜಿಯಾಗಿನೇ ನಡೆದಾವ ಮುದುಕ ಮುದುಕಿ. ಮತ್ತೆ ಎಲ್ಲಿಗೆ ಹೋದ್ರ ಜೊತೆಗೆ ನಾವು ಬರ್ತೇವೆ ಅಂದರು. ಆಕಿ ಕೇಳಿದ್ರೆ ಅಕ್ಕಿ ಅಂದಳು, ನಮಗೂ ಮನ್ಯಾಗಿದ್ದು ಬೇಸರ ಬಂದದ ನಡ್ರಿ ಹೋಗಾರ ಊರು ಹೊಂಟ ನಡೆಯರ್ ಹಂಗೆ. ಈಗ ಹೋಗಾರಲ್ಲ ಪಾದಯಾತ್ರೆ ಊರೂರಿಗೆ ಟೆಂಟ್ ಹಾಕಿ ಒಲ್ ಅಂದ್ರೆ ಜಬರ್ದಸ್ತಿಲಿ ಗಾಡಿ ನಿಂದ್ರಿಸಿ ಊಟ ಮಾಡಿಸಿ ಕಳಿಸ್ತಾರಲ್ಲ ತುಳಜಾಪುರಕ್ಕದ ಹೋಗೋರಿಗೆ, ಅದು ಶ್ರೀಶೈಲ ಕಾವಡಿ ಅದು ಹೋಗೋರಿಗೆ ಅದು ಅಲ್ಲಲ್ಲಲ್ಲಲ್ಲಲ್ಲಿ ಊಟ ಬಿಸ್ಕಿಟ್ ಅಂದ್ರೆ ಹಣ್ಣು ಹಾಲು ಬಿಸ್ಕಿಟ್ಟು ಊಟ ನಾಷ್ಟ ಭರ್ಜರಿ ಇರ್ತದ, ಭರ್ಜರಿ ಇರ್ತದ. ಆಗ ನಾನು ಹೋಗ್ತೀವಂತ ಇಬ್ಬರು ತಯಾರಾದರು. ಆಕಿ ಗಜಗೌರಿ ಎಂದು ಎಲ್ಲಿ ಹೋದಕ್ಕೆ ಅಲ್ಲ ಹೆಂಡತಿ ಒಂದ್ ನಾಲ್ಕು ಕಿಲೋಮೀಟರ್ ನಡೆದಿದ ಯವ್ವ ಅಂತ ಕೂಡೇ ಬಿದ್ದುಳಕಿ. ಅವಂದ ಕಾಶಿರ ಇಲ್ಲೇ ಅಲ್ಲ, ಕಾಶಿರ ಬಹಳ ದೂರ ಉಳಿತು, ಹೆಂಗ್ ಮಾಡ್ಬೇಕು ಅಂದ. ಹಂಗೆ ನಡೀರಂದ. ಹಂಗೆ ಹಿಂಗೆ ಅಕ್ಕಿ ಹೇಳ್ಕೋತ ಕೇಳ್ಕೋತ ಒಯ್ದ. ಮುಂದೆ ಹೋದಳು ಆಕಿ ಕಡ ಖಂಡಿತ ಹೇಳಿದ್ರು, ಕಾಶಿಗಾರ ಹೋಗೋದದ ಖರೆ, ನನ್ನ ಕಾಲಿಲ್ ನಡೆಯಲ್ಲ, ನಿನ್ನ ಕಾಲಿಲ್ ನಡೆಯಕಿ ನಾನು ಒಂದುಳಕಿ. ನನ್ನ ಕಾಲಿ ಯಾರ ಕಾಲಿಲ್ ಅವರೇ ನಡಿಬೇಕು, ನನ್ನ ಕಾಲಿಲ್ ನೀ ಹೆಂಗೆ ನಡೀತಿ ಅಂತಕಿ ತಿಳಿತು ನಿಮ್ಗೆಲ್ಲ ನಗ್ತೀರಿ, ಭಾಳ ಶಾಣೆ ಇದೆ. ಯಾಕೆಂದಳು ಕಾಶಿಗಾರ ನನಗೆ ಬರೋದದ ಖರೆ, ನಾ ನನ್ನ ಕಾಲಿಲ್ ನಡೆಯಲ್ಲ, ಮ ಯಾರ ಕಾಲಿಲ್ ನಡೀಕಿ, ನಿನ್ನ ಕಾಲಿಲ್ ನಡೀಕಿ, ಮ ನನ್ನ ಕಾಲಿಲ್ ನೀ ಹೆಂಗೆ ನಡೀಲಕ್ಕೆ ಬರ್ತದೆ, ನಿನ್ನ ಬೆನ್ನ ಮೇಲೆ ಕೂಡಿಸ್ಕೊ, ನಿನ್ನ ಕಾಲಿಲ್ ನಡೆದ್ರೆ ನಾನು ಹೋದಂಗೆ, ನನ್ನ ಕಾಲಿಲ್ ನಡೆದಂಗೆ. ಭಾಳ ದೊಡ್ಡ ಪ್ಲ್ಯಾನ್ ಇತ್ತಕಿ ಹೆಂಡತಿ ಬಲ್ಲಿ. ಏರ್ ಕುಡ್ಕೊಡು ಬೆನ್ನ ಮೇಲೆ ಬೆನ್ನಿಗೆ ಆಕಿಗೆ ಹಾಕೊಂಡು ಅವ್ವ ಅಪ್ಪ ಅಂದು ವಯಸ್ಸಾದವ್ರು ಇದ್ದೆವು, ನಮ್ಮ ಕೈಲಾಗಲ್ದು ಹೆಂಗೆ ಮಾಡ್ಯಾರು ನಾವು ಅಂದಾಗ ಅಲ್ಲಿ ಊರಾಗ ಒಂದು ಹಗ್ಗ ತಗೊಂಡ, ಅವನು ಟ್ರಂಕಿಗೆ ಅಪ್ಪನ ಟ್ರಂಕಿಗೆ ಹಗ್ಗ ಕಟ್ಟದ, ಎಡ್ಡು ಭುಜಕ್ಕೆ ಹಾಕೊಂಡ ದರರ ಎಳ್ಕೋತ ಅವು ನಡ್ದ. ನಡಿಕೋತ ನಡಿಕೋತ ಅವು ಹೋಗ್ಬೇಕು ಪಾಪ, ನಿಂದಿರ್ಬೇಕು ನಡಿಬೇಕು ನಿಂದಿರ್ಬೇಕು ನಡಿಬೇಕು. ಈಗ ಬೆನ್ನ ಮೇಲೆ ಕೆಳಗೆ ಇಳಕಿನೇ ಎಲ್ಲ ಹಾಂಗೋ ಹಿಂಗೋ ಮಾಡಿ ಹೋದರು. ಒಂದ್ ದಿವಸ ರಾತ್ರಿ ಕುಕ್ಕುಟ ಮುನಿ ಆಶ್ರಮದೊಳಗೆ ಉಳಿಯುವಂತ ಪ್ರಸಂಗ. ಮಹಾನ್ ಜ್ಞಾನಿ ಕುಕ್ಕುಟ ಮುನಿ ಆಶ್ರಮ ಅಂದ್ರೆ ಸಾಮಾನ್ಯ ಅಲ್ಲ. ಅವನ ದರ್ಶನಕ ರಾವಣ ಬಂದಿನಂತ, ಬಂದು ಲಂಕಾಕ್ಕೆ ಕರ್ಕೊಂಡು ಹೋಗಿನಂತ. ಕುಕ್ಕುಟ ಮುನಿ ಅಂತ ಮಹಾನ್ ಯೋಗಿ, ಭಗವಂತನ ಅವತಾರಿ ಅವ. ರಾತ್ರಿ ಸಮಯದೊಳಗೆ ಕುಕ್ಕುಟ ಮುನಿ ಆಶ್ರಮಕ್ಕೆ ಹೋಗ್ತಾರ, ಅಲ್ಲೇ ಉಳಿತಾರ. ಗಂಡ ಹೆಂಡತಿ ಅವ್ವ ಅಪ್ಪ ಮುದುಕ ಮುದುಕಿ ಇನ್ನೇನು ಕಾಶಿಗೆ ಹೋಗ್ಬೇಕು, ದರ್ಶನ ಮಾಡಬೇಕು, ಸಮೀಪ ಬಂದಿದ್ದೇವೆ ಈಗಂತಿತ್ತು. ಮರುದಿವ್ಸ ಮುಂಜಾನೆ ಎದ್ದು ಹೆಂಡತಿಗೇನು ಹೊತ್ಕೊಂಡು ನಡೆದಿನಲ್ಲ, ಅದು ಅವನಿಗೆ ಸಾಕಾಗಿತ್ತು.
ಕಾಶಿ ಏಟಾಗ್ತದೆ ಇಲ್ಲಿಂದ ಅಂತ ಕೇಳಿದ ಸ್ವಾಮಿಗಳಿಗೆ. ಅವ್ರು ಅಂದ್ರಂತ, ಕಾಶಿ ಏಟಾಗ್ತದ ಅಂದ್ರೆ ನನಗೆ ಗೊತ್ತಿಲ್ಲಪ್ಪ, ನಾ ಹೋಗೇ ಇಲ್ಲಿ ಎಂದು. ಅದು ಈಟು ಸಮೀಪದ್ದು ಹೋಗಿಲ್ಲ ನೀನು, ವಿಶ್ವನಾಥನ ದರ್ಶನ ಮಾಡಿಲ್ಲ ನೀನು, ಗಂಗಾ ಸ್ನಾನ ಮಾಡಿಲ್ಲ ನೀನು, ನೀನು ಮನುಷ್ಯ ಜನ್ಮಕ್ಕೆ ಕಳಂಕಿದ್ದಿ, ನಿನಗ್ಯಾವ ಸಾಧು ಅನ್ಬೇಕು? ಮಂದಿ ಮನ್ಯಾಗ ಭಿನ್ನ ಮಾಡಿ ಮಂದಿ ಮನೆಯೊಳಗೆ ತಿನ್ನ ಸಲಕ್ ಸಾಧು ಆಗಿದ್ದೀನಿ ಮೂರ್ಖ. ಸಾಧು ಬೈ ಬೈ ಬೈದ ರಾತ್ರಿ ಬೈದು ಮಲ್ಕೊಂಡ ಪುಂಡರೀಕ ನಸ್ಕಿನೊಳಗೆ ಹೆಣ್ಮಕ್ಳು ಮಾತಾಡೋದು ಧ್ವನಿ ಕೇಳ್ಬಂತು. ರಾತ್ರಿದ ಬಂದು ನಾವೇ ಉಳಿದಿದ್ದೆವು, ಬೆಳಗಾಗತ್ತೆ ಹೆಣ್ಮಕ್ಳು ಮಾತಾಡ್ತಾರ, ಬೆಳಗೈತಂತೆ ನೋಡ್ತಾನ. ಇನ್ನ ಚುಕ್ಕಿ ಮ್ಯಾಲದ, ನಾಲ್ಕು ಗಂಟೆ ಆಗಿರ್ಬೇಕು ಬ್ರಾಹ್ಮಿ ಮುಹೂರ್ತ. ಎದ್ದು ನೋಡ್ತಾನ ಆಕಾಶದ ಕಡೆ, ಇವು ನಾವು ಇಡೀ ದಿನ ಹೈರಾಣಾಗಿ ಬಂದಿದ್ದೆವು, ಮುಂಜಾನೆ ಆರರ ತನ ನಿದ್ದೆ ಮಾಡ್ಬೇಕಂದ್ರು ಬಿಡಲು ಇವು ವಟ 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 ಹಚ್ಚಾವು ಮಾತಾಡ್ಕೊಂತ. ಹೊರಗೆ ಹೋಗಿ ನೋಡ್ತಾ ಅದಾನ, ಪೀತಾಂಬರ ಉಟ್ಕೊಂಡಿರ್ತಕ್ಕಂಥ ಹೆಣ್ಮಗಳು, ಯಾವ ಹೆಣ್ಮಗಳು ಉಡುಗ್ಲತ್ತಾಳ, ಯಾವ ಹೆಣ್ಣು ಮೂಗರ್ರ ಹೆಣ್ಮಕ್ಳು, ಒಬ್ಬಕಿ ಜಾಡು ತಗೊಂಡು ಉಡುಗ್ಲತ್ತಾಳ, ಒಬ್ಬಕಿ ಚಳಿ ಸಾರಣಿ ಹಾಕ್ಲತ್ತಾಳ, ಒಬ್ಬಕಿ ರಂಗೋಲಿ ಹಾಕ್ಲತ್ತಾಳ. ಅವರೊಂದು ರಾತ್ರಿ ನಾಲ್ಕರ ಟೈಮ್ದೊಳಗೆ ಹೆಣ್ಮಕ್ಳು ಬಂದು ಈ ಆಶ್ರಮದಾಗ ಹಿಂಗೆ ಮಾಡ್ತಾರ ಅಂದವನೇ ಹೋದ. ಅವ್ರ ಅವ್ರ ಹತ್ರ ಹೋಗಿ ಕೇಳ್ದ, ನೀವು ಯಾರಿದ್ರಿ, ಎಲ್ಲಿಂದ ಬಂದೀರಿ ಅಂತ. ಆಗ ಅವ್ರು ಹೇಳಿದ್ರು, ನನಗೆ ಗಂಗಾ ಅಂತಾರ, ಈಕೆ ಯಮುನಾ ಅದಳ, ಆಕೆ ಸರಸ್ವತಿ. ನಾವು ಮೂವರು ನಮ್ಮ ಹತ್ರ ಬಂದು ಜನ ಮುಳುಗಿ ತಮ್ಮ ಪಾಪೆಲ್ಲ ಬಿಡ್ತಾರೆ. ಆ ಪಾಪ ಕಳ್ಕೊಳ್ಳೋ ಸಲುವಾಗಿ ಪವಿತ್ರ ನದಿಯಾಗಿರುವ ಗಂಗಾ, ಯಮುನಾ, ಸರಸ್ವತಿ, ತ್ರಿವೇಣಿ ಅಲಹಾಬಾದ್ದೊಳಗದಲ್ಲ ತ್ರಿವೇಣಿ, ನಾವು ಮೂವರು ನಮ್ಮ ಪಾಪ ಕಳ್ಕೊಳ್ಳೋ ಸಲುವಾಗಿ ಇವನು ಮಠದ ಕಸ ಹೊಡಿತೇವಿ ಅಂದ್ರೆ ಅವ್ರು ಕುಕ್ಕುಟ ಮುನಿ ಆಶ್ರಮ. ಅವನು ಖೋಪಡಿನೇ ಖರಾಬ್ ಆಯ್ತು. ಈ ಸಾಧು ಬಲ್ಲಿ ಇಟ್ಟು ತಾಕತ್ತದ. ನಿನ್ನೆ ರಾತ್ರಿ ಕೇಳಿನಿ, ಅವಂದ ನಾ ಗಂಗಾದಾಗ ಸ್ನಾನ ಮಾಡಿಲ್ಲ, ವಿಶ್ವನಾಥನ ದರ್ಶನ ಮಾಡಿಲ್ಲ ಅಂದ. ನಾ ಬಹಳ ಬೈದಿದ ಸಾಧು, ನಿಂದನೆ ಮಾಡಿದ, ಬಾಯಿಗೆ ಬಂದಂಗೆ ಬೈದೀನಿ. ಆದ್ರೆ ನೀವೇ ಅವನ ಹತ್ರ ಬರ್ತೀರೇನೋ ಅಂದ್ರೆ ಗಂಗಾತನ ಅವ ಬರೋ ಜರೂರತ್ತಿಲ್ಲ, ವಿಶ್ವನಾಥನ ತನ ಅವ ಬರೋ ಜರೂರತ್ತಿಲ್ಲ. ಅವನ ಅಂತರಂಗದೊಳಗೆ ವಿಶ್ವನಾಥ ಆದನ, ಸದಾ ವಿಶ್ವನಾಥ ಅವನ ಒಳಗೆ ಜಾಗೃತ ಆದನ. ನಾವು ಅವನ ಸೇವೆ ಮಾಡಿದ್ರೆ ಪರಮಾತ್ಮನ ಸೇವೆ ಮಾಡಿದಂಗಾಯ್ತದ. ಅವನ ಅಂಗಳಾಗ ಉಳ್ಳಾಡದೇವು ಅಂದ್ರೆ ನಮ್ಮ ಜನ್ಮ ಜನ್ಮಾಂತರದ ಪಾಪ ಹೋಗ್ತದ. ಜನರ ಪಾಪ ನಮ್ಮಲ್ಲಿ ಬಿಡ್ತಾರ, ನಾವು ಬಂದು ಅವನ ಆಶ್ರಮದಾಗ ಬಿಡ್ತೇವು, ಅವನ ಪಾದಕ್ಕೆ ಬಿಡ್ತೇವು ಅಂದ್ರೆ ಅವ್ರು ಆಶ್ಚರ್ಯ ಆಯ್ತು. ಆಗಂದ, ಏನು ಮಾಡಿದೆ ಅಂತ ನಿನ್ನೊಳಗೆ ಈ ತಾಕತ್ತು ಬಂತು ಇವನೊಳಗ ಅಂತ ಕೇಳಿದ್ರು. ಪುಂಡರೀಕ ಅವ್ರಿಗೆ ಕೇಳ್ತಾನೆ, ಏನು ಮಾಡ್ದ? ತಪಸ್ಸು ಮಾಡ್ಯಾನ. ಏನು ತಪಸ್ಸು ಮಾಡ್ಯಾನ? ಎಲ್ಲರೊಳಗ ಪರಮಾತ್ಮ ಅಂತ ನೋಡಿ ಎಲ್ಲರ ಜೊತೆಗೆ ಪ್ರೇಮದ ವ್ಯವಹಾರ ಮಾಡಿ ಎಲ್ಲರಿಗೆ ತನ್ನ ಕೈಯಿಂದ ಏಟಾಯ್ತದ ಅದು ಸೇವಾ ಮಾಡ್ಕೊತ ಹೋಗ್ಯಾನ. ಜನ ಸೇವೆಯ ಜನಾರ್ದನ ಸೇವೆ ಅಂತ.
ಎಲ್ಲರಿಗೆ ನನ್ನ ಪರಮಾತ್ಮ ಅಂತ ತಿಳಿದಿಲ್ಲ. ಯಾರೊಳಗೂ ದೋಷ ಹುಡುಕಿಲ್ಲವ, ಯಾರೊಳಗೂ ಸಣ್ಣದು ದೊಡ್ಡದು ಅಂತ ಕಲ್ಪನಾ ಮಾಡಿಲ್ಲವ. ಎಲ್ಲರೊಳಗ ಪರಮಾತ್ಮ ಅದಾನ. ಎಲ್ಲರ ನಮಸ್ಕಾರ ಪರಮಾತ್ಮನ ನಮಸ್ಕಾರ, ಎಲ್ಲರ ದರ್ಶನ ಪರಮಾತ್ಮನ ದರ್ಶನ, ಎಲ್ಲರ ಸೇವೆ ಪರಮಾತ್ಮನ ಸೇವೆ. ಸರ್ವಾತ್ಮಕ ದೃಷ್ಟಿ ಇಟ್ಟುಕೊಂಡು ಭಕ್ತಿ ಮಾಡಿದ ಸಲುವಾಗಿ ಅವನ ಭಕ್ತಿ ಪೂರ್ಣ ಆಗ್ಯದ. ಪೂರ್ಣ ಆದ ಸಲುವಾಗಿ ಪರಮಾತ್ಮ ಅವನ ಹೃದಯಕ್ಕೆ ಬರಬೇಕಾಯ್ತು. ಗಂಗಾ ಯಮುನ ನಾವು ಅವನ ಅಂಗಳ ಗುರುಳೆ ಆಡ್ಬೇಕಾಯ್ತು. ಎಲ್ಲರೊಳಗೆ ಹಣ ಏನು ದೇವರು ನಾವು ಎಲ್ಲರೊಳಗೆ ಹಣ ಅಂತ ಮಾಡ್ಯಾನ ಆಗ್ಯದ ನೋಡಪ್ಪ. ಇದ್ದಿದ ಸತ್ಯ ಎಲ್ಲರೊಳಗೆ ದೇವರು. ಮತ್ತು ನಾ ಯಾರು ಸೇವೆ ಮಾಡಲಿ, ಅವ್ರು ಯಾರು ಅಂತ ಕೇಳಿದ್ರು. ಅವ್ವ ಅಪ್ಪ ಅದ. ಅವ್ವ ಅಪ್ಪ ಮತ್ತು ಅವ್ರಿಗೆ ಹೆಂಗೆ ಕರ್ಕೊಂಡು ಹೊಂಟಿದಿ? ಹೆಂಗೇನು ಕರ್ಕೊಂಡು ಬರ್ಲಿ, ಡೊಂಕಿಗೆ ಹಗ್ಗ ಕಟ್ಟಿ ಎಳಿಬೇಕ ಹೊಂಟಿದ, ಹೆಂಡತಿಗೆ ಬೆನ್ಮೇಲೆ ಕೂಡ್ಸ್ಕೊಂಡು ಹೊಂಟಿದ. ಅಂದ್ರೆ ಪಾಪಿ ಮೂರ್ಖ ನರ್ಕಕ್ಕೆ ಹೋಯ್ತು ಹಿಂಗೆ ಮಾಡಿದೆ ಅಂದ್ರೆ. ತಾಯಿ ನಿನ್ನ ಉಪಕಾರವನ್ನು ಮರೆಯಲೆಂತು ನಾನು ಅಂತ ಹಾಡ್ಯಾರ. ಭೂಮಿಗಿಂತ ನಿನ್ನ ತೂಕ ಹೆಚ್ಚು ನೋಡೆ ತಾಯಮ್ಮ ಅಂದ. ಕಪಿಲ ಮಹರ್ಷಿ ಪರಮಾತ್ಮನ ಅವತಾರ ಇದ್ದರೂ ಸಹಿತ ತಾಯಿ ಸೇವೆ ಮಾಡಿದ. ಶಂಕರಾಚಾರ್ಯರು ಜಗತ್ತೇ ಶಂಕರನ ಅವತಾರ, ಶಂಕರನೇ ಅವತರಿಸಿ ಧರಣಿಗೆ ಶಂಕರಾಚಾರ್ಯಾಗಿ ಬಂದನು. ಸಾಕ್ಷಾತ್ ಕೈಲಾಸವಾಸಿ ಶಂಕರನೇ ಶಂಕರಾಚಾರ್ಯ ಆಗಿ ಬಂದರ ತಾಯಿ ಸೇವೆ ಮಾಡಿದಾನ. ಕಾಲಡಿ ಗ್ರಾಮದೊಳಗ ವಯಸ್ಸಾದ ತಾಯಿ ಹೊಳಿಗೆ ಹೋಗಿ ನೀರು ತರದ ಮಗ ನನ್ನ ಕೈಯಿಂದ ಆಗಂಗಿಲ್ಲ ಅಂದ್ರೆ ಹೊಳಿಗೆ ಆಜ್ಞೆ ಮಾಡಿದ್ರಂತ, ನನ್ನ ತಾಯಿಗಳಿಗೆ ಬರ್ಲಕ್ಕಾಗಲ್ಲ, ನೀನೇ ನಮ್ಮ ಮನೆ ಸಮೀಪ ಅಂತ ಅಲ್ಲಿ ತನ ಸೀದಾ ಹರಿದಿದ್ದ ನದಿ ಒಂಕಾಗಿ ಅವ್ರ ಮನೆ ಮುಂದಿಂದ ಹರ್ಕೊಂಡು ಮುಂದೆ ಸೀದಾ ಆಗ್ಯಾರ. ಇವತ್ತಿಗೂ ಇನ್ನ ಸಂತರ ಸಂಕಲ್ಪ ಬಹಳ ದೊಡ್ಡದಿರ್ತದೆ. ಇಲ್ಲಿ ಇಲ್ಲಿ ಕೃಷ್ಣಾ ನದಿ ನೋಡಿರೋ ಇಲ್ಲ ನೀವು, ತಿಂತಿಣಿ ಹತ್ರ ಹಿಂದೆ ಬಹಳ ಗದ್ದಲ ಮಾಡ್ತದ. ಮೌನೇಶ್ವರ ತಪಸ್ ಕುಂತಿರಂತ, ಧ್ಯಾನಕ್ಕೆ ಭಂಗ ಆಗ್ಲತ್ತು. ಹೇ ಗಂಗಾ, ನೀ ನಿಶಬ್ದ ಮಾಡಬೇಡ, ನಿಶಬ್ದ ಆಗುವಂತ ಆರ್ಡರ್ ಮಾಡಿದ್ರೆ ಆ ಜಾಗದಾಗ ನೀರು ಅಳೆಡಿದ ಸಹಿತ ಗೊತ್ತಾಗಂಗಿಲ್ಲ. ನೀವು ಹೋಗಿ ನೋಡ್ಬೇಕಾದ್ರೆ ಮಹಾತ್ಮರ ತಪಸ್ಸು ಇರ್ತದೆ, ಮಹಾತ್ಮರ ಶಕ್ತಿ ಇರ್ತದೆ, ಸುಮ್ಮನೆ ಅವು ಕ್ಷೇತ್ರ ಬೆಳೆಯಂಗಿಲ್ಲ. ಆ ಸಮಯದೊಳಗ ಪುಂಡರೀಕ ಅಂದ, ತಾಯಿ ತಂದಿ ಮನಸ್ಸು ಬಹಳ ನೋಯಿಸೀನಿ, ದಿನ ಅವರಿಗೆ ಮನಸ್ಸಿಗೆ ನೋವಾಗುವಂಗ ಮಾತಾಡೀನಿ, ತಾಯಿ ತಂದೆ ಸಾಯಿಲಿ ಅಂತ ದಿನ ಸಂಕಲ್ಪ ಮಾಡೀನಿ, ಒಂದ್ ದಿವಸ ಬಾಯಿ ತುಂಬ ಅವರಿಗೆ ಅವ್ವ ಅಪ್ಪ ಅಂತ ಕರೆದಿಲ್ಲ, ಒಂದ್ ದಿವಸ ಅವ್ರ ಸುಖ ದುಃಖಗಳನ್ನ ಕೇಳಿಲ್ಲ, ಒಂದ್ ದಿವಸ ಏನು ಉಣತ್ರಿ ತಿಂತ್ರಿ ಅಂತ ನಾ ಕೇಳಿಲ್ಲ, ನನ್ನಂತ ಪಾಪಿ ಇರಬಾರ್ದು, ಸತ್ತು ಹೋಗ್ಬೇಕು, ಇದಕ್ಕೆ ಪ್ರಾಯಶ್ಚಿತ್ತ ಏನಾರ ಅದ ಏನು ಅಂತ ಕೇಳ್ತಾನೆ ಕುಕ್ಕುಟ ಮುನಿ. ಆ ಗಂಗಾ ಯಮುನಾದಿಗಳಿಗೆ ಕೇಳ್ತಾನೆ ಕುಕ್ಕುಟ ಮುನಿ ಆಶ್ರಮ. ಅವ್ರು ಹೇಳಿದ್ರು, ಎಲ್ಲಿ ಪಾಪ ಮಾಡಿದಿ ಅಲ್ಲೇ ತೊಳ್ಕೊ.
ಇನ್ನು ಮುಂದೆ ನೀ ತಾಯಿ ತಂದಿಗೆ ದೇವರಂತ ತಿಳಿದ ಸೇವಾ ಮಾಡು. ನಿಂದ ಹಿಂದಿಂದ ಹಳಿ ಅವ್ರಿಗೆ ಹೆಂಗ ನೀ ಸೇವಾ ಮಾಡದಿ ಹಂಗ ಅವ್ರಿಗೆ ಖುಷಿ ಆಯ್ತದ. ಅವ್ರಿಗೆ ಯಾರ್ಯಾಗ ಖುಷಿ ಆಯ್ತಾನೋ ಆಗ ನಿನ್ನ ಪಾಪ ಕಟಾಸ್ಕೊತ ಬರ್ತದ. ಸಂತೋಷ ಆದ್ರೂ ನಿನ್ನ ಪಾಪ ಸುಡ್ತಂತ ತಿಳ್ಕೊ, ಸಂತೋಷ ಆದ್ರೂ ನಿನ್ನ ಪಾಪ ಸುಡ್ತಂತ ತಿಳ್ಕೊ. ದಿನ ಸೇವಾ ಮಾಡು, ಅವ್ರು ಸಂತೋಷ ಆಗ್ಬೇಕು. ಹೆಂಗ ಹೆಂಗ ಹೆಚ್ಚು ಹೆಚ್ಚು ಸಂತೋಷ ಆಗ್ತಾರ ಹಂಗ ನಿನ್ನ ಪಾಪ ಎಲ್ಲ ಹರಿದು ಹೋಗ್ತದ, ನೀ ಪವಿತ್ರ ಐತಿ, ನರಕ ತಪ್ಪುತ್ತದ, ಮುಂದಿನ ದುಃಖ ತಪ್ಪತದ, ಭಗವಂತನ ದರ್ಶನ ಆಗ್ತದ ಅಂತ ಇದೊಂದು ಮಾತು ಕೇಳಿ ಬರುವಾಗ ತಾಯಿ ತಂದೆಗೆ ಹೆಗಲ ಮೇಲೆ ಕೂಡಿಸ್ಕೊಂಡು ಊರಿಗೆ ತಂದು ತನ್ನ ಮನೆಯೊಳಗ ದಿನ ತಾಯಿ ತಂದೆಗೆ ಅಭಿಷೇಕ ಮಾಡ್ತಿದ್ದ, ಪಾದ ತೊಳಿತಿದ್ದ, ನಿತ್ಯ ತಾಯಿ ತಂದೆ ಸೇವಾ ಮಾಡ್ತಿದ್ದ, ಕೈಕಾಲು ಒತ್ತುತ್ತಿದ್ದ, ಅವ್ರಿಗೆ ಸ್ನಾನಕ್ಕೆ ಬಿಸಿ ನೀರು ಕೊಡ್ತಿದ್ದ, ಊಟಕ್ಕೆ ಗರಂ ಗರಂ ಮಾಡಿ ಕೊಡ್ತಿದ್ದ. ಸೇವಾ ಹಿಂಗ ಮಾಡ್ಲಕ್ಕ ಚಾಲು ಮಾಡ್ದ. ಮುಗಿನಾಗ ಜೀವ ಹಿಡ್ದಿದ್ದ ಅವ್ವ ಅಪ್ಪ ಟುಮಟುಮಾದು ಅದು ಸೇವಾ ಮಾಡ್ದ. ಮಾಡಿದ ನಂತರ ಕೊನೆಗೊಂದು ಪ್ರಸಂಗ ಬಂತು. ಪರಮಾತ್ಮ ಅಂದ ಅವನ ಪಾಪ ಎಲ್ಲ ಹೋಯ್ತು. ಎಂದ ಪಾಪ ಸಂಪೂರ್ಣ ಹೋಯ್ತದ ಅಂತ ದೇವ್ರ ಮನೆಗೆ ಬರ್ತಾನ. ಮನ ಭಯ ಪವಿತ್ರ ಜೈಸಾ ಗಂಗಾ ನೀರ್ ಪೀಚೆ ಪೀಚೆ ಹರಿ ಫಿರೆ ಕಹತ ಕಬೀರ ಕಬೀರ್. ಕಬೀರಂದ ಅನುಭವದ ಮಾತದ ಇದು. ಮನಸ್ಸಿನ ಪಾಪ ಎಲ್ಲ ತಾಯಿ ತಂದೆ ಸೇವಾ ಮಾಡಿ ಝಳಝಳ ಆದ ವೈಕುಂಠದಿಂದ ಪರಮಾತ್ಮ ಬರಬೇಕಾಯ್ತು. ಪರಮಾತ್ಮ ಭೂಮಿಗಿಳದು ಬಂದ. ಬಂದು ಹೊರಗೆ ನಿಲ್ತಾನ. ಚಂದ್ರಭಾಗ ನದಿ ಇದ ಬಂದು ನಿಲ್ತಾನ ಪರಮಾತ್ಮ. ಬಂದು ನಿಂತಂದ, ಏ ಪುಂಡರೀಕ ಬಾ ಹೊರಗ ಅಂದ. ಯಾರು ನೀನು ಅಂತ. ನಾನು ಯಾನ್ಯಾಕಿರ ನಿನ್ ಸಲುವ ಬಂದಿನಿ, ಬಾ ಹೊರಗ ಅಂದ. ನಮ್ಮವ್ವ ಅಪ್ಪನ ಕೈಕಾಲು ಒತ್ತಲತ್ತೀನಿ, ಅರ್ಧಕ್ಕೆ ಬಿಟ್ಟು ಬಂದ ಅಂದ್ರೆ ಅವ್ರಿಗೆ ನಿದ್ದೆ ಹತ್ತಂಗಿಲ್ಲ. ನಿದ್ದೆ ಹತ್ತಿಲ್ಲ ಅಂದ್ರೆ ಪಾಪ ಬರ್ತದ ನನಗ. ಅವ್ರಿಗೆ ನಿನಗೆ ಗರ್ಸಿತ್ತು ಅಂದ್ರೆ ನನಗೆ ಭೇಟಿ ಮಾಡ್ಲಿಕ್ಕೆ ನೀ ಬಂದಿದ್ದೀ, ನನಗೆ ಗರ್ಸ ನಿನಗಿತ್ತಂದ್ರೆ ಅವ್ರಿಗೆ ನಿದ್ದೆ ಹತ್ತತನ ಕೈಕಾಲು ಒತ್ತಾವ. ಅವ್ರಿಗೆ ನಿದ್ದೆ ಯಾಕೆ ಹತ್ತದ ಅಂತ ಕೇಳ್ದೆ ನಾವು ಹೊರಗಿಂದ ದೇವರು. ಅದು ನಾ ಹೆಂಗೆ ಹೇಳಿ ಅಂತ. ನಿನಗೆ ನಿದ್ದೆ ಹೇಗೆ ಹತ್ತದ ಮಕ್ಕೊಂಡ ಮೇಲೆ ಅಂದ್ರೆ ಹೇಳ್ತೀರೇನು ಯಾರು? ಈ ಮಕ್ಕೊಂಡ ಮನುಷ್ಯ ನಿದ್ದೆ ದುಃಖ ಹೊಡಿಲಕ್ ಬರ್ತದ ಬಿಡ್ರಿ, ದುಃಖ ಹೊಡಿಲಕ್ ನಿದ್ದೆ ಹತ್ತಿದಂಗೆ ನಾಟಕ ಮಾಡ್ಲಕ್ ಬರ್ತದ. ನಿದ್ದೆ ಯಾಕೆ ಹತ್ತದ ಅಂದ್ರೆ ಏನ್ ಹೇಳಿ? ಅವ ಅಪ್ಪ ವಯಸ್ಸಾದವ್ರು ಅದಾರ, ವಯಸ್ಸಾದ್ಮೇಲೆ ನಿದ್ದೆ ನಿದ್ದೆ ಕಮ್ಮಿ ಆಗ್ತದ. ನಿದ್ದೆ ಹತ್ತತನ ನಾ ಕಾಲು ಒತ್ತಬೇಕು, ನಿಂದ್ರದಿತ್ತು ನಿಂದ್ರು ಹೋಗು. ಒಂದ್ ದೇವ್ರಂದಾಗ ಹೊರಗೆ ತಣ್ಣಗದನು ಕೆಳಗೆಲ್ಲ ಇದು ದನ ಹೆಂಗ್ ನಿಂದಿರ್ಲಿ ಅಂದ. ಅಲ್ಲೊಂದು ಇಟಿಗಿ ಇತ್ತು, ಬೀಸಿ ಹೊಡೆದ. ಆ ಇಟಿಗಿ ಮ್ಯಾಲ ದೇವ್ರು ನಿಂತ. ತೂ ಐಸಾ ಕೈಸಾ ಧೀಟ ಮಾಗೆ ಬೆರಕಾವಲಿ ಈಟ. ಸಂತರು ಬರೀತಾರ, ಯಾವ ಪರಮಾತ್ಮನಿಗೆ ನೋಡೋ ಸಲುವಾಗಿ ಯೋಗಿಗಳು ತಪಸ್ಸು ಮಾಡ್ತಾರ. ವರ್ಷ ವರ್ಷಗಟ್ಲೆ ವರ್ಷ ವರ್ಷಗಟ್ಲೆ ಆಯುಷ್ಯ ತುಂಬ ತಪಸ್ಸು ಮಾಡ್ತಾರ. ಸ್ವತಃ ಗೀತೆಯೊಳಗೆ ಹೇಳಿದ ಪರಮಾತ್ಮ ಬಹುನಾಮ ಜನ್ಮನಾಮಂತೆ ಸಾಧನ ಮಾಡ್ಕೊಂತ ಮಾಡ್ಕೊಂತ ಎಷ್ಟೋ ವರ್ಷ ಮನುಷ್ಯನಾಮ ಸಹಸ್ರೇಶು ಕಶಿದ್ ಯತತಿ ಸಿದ್ಧಯೇ. ಸಾಧನ ಮಾಡೋರೊಳಗೆ ಯಾರೋ ಯಾರೋ ಒಬ್ರಿಗೆ ದೇವ್ರ ದರ್ಶನ ಆಗ್ತದಂತ.
ದೇವರಿಗೆ ನೋಡುವ ಸಲುವಾಗಿ ಜನ್ಮಗಳೇ ಹೋಗ್ತಾವ ಅಂತ ದೇವರು ಸ್ವತಃ ಬಂದ ನಿಂತಾನ ವೈಕುಂಠವಾಸಿ ಶ್ರೀಮನ್ನಾರಾಯಣ. ಅವನು ಮಾರಿಗೆ ಬಡಂಗಿಟ್ಟಂಗಿ ಹೊಡೆದ ಕೈಯಾಗ ಗುತ್ತಿ ಹಿಡ್ಕೊಂಡು ಕಾಲ ಹಾಕೊಂಡು ನಿಂತ ದೇವರು ಟೊಂಕಿನ ಮೇಲೆ ಕೈ ಇಟ್ಟು ಎಷ್ಟೊತ್ತು ನಿಲ್ತಾನ, ಟೊಂಕಿನ ಮೇಲೆ ಕೈ ಇಟ್ಟು ನಿಂತ ಪರಮಾತ್ಮ ನಿಂತ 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 ನಿಂತ. ಅವ್ವ ಅಪ್ಪನ ನಿದ್ದೆ ಹತ್ತಿತು, ಅವ್ರ ಹುಡುಕಿ ಆವಾಜ್ ಹೊಂಟತು. ಆಗ ಖಾತ್ರಿ ಆಯಿತು, ತಾಯಿ ತಂದೆಗೆ ನಿದ್ರೆ ಹತ್ಯದ. ಪಾಪ ಅತಿಥಿ ಹೊರಗೆ ನಿಂತ ಹಾದಿ ನೋಡ್ಲತನ, ಹೋಗ್ಬೇಕು ಅಂತ ಕೈ ಜೋಡಿಸ್ಕೊಂಡು ಹೊರಗೆ ಬರ್ತಾನ. ಕ್ಷಮ ಮಾಡು, ನನಗೆ ಲೇಟ್ ಆಯಿತು ಅಂದಾಗ ಪರಮಾತ್ಮ ಅರ್ಜುನನ ಮುಂದೆ ಯಾವ ತನ್ನ ದಿವ್ಯ ರೂಪವನ್ನು ತೋರಿದನೋ ಆ ದಿವ್ಯ ರೂಪವನ್ನು ಪರಮಾತ್ಮ ಪ್ರಕಟ ಮಾಡಿದ. ಪಾದಕ್ಕೆ ನಮಸ್ಕಾರ ಮಾಡ್ದ, ಕಣ್ಮಂಟ ನೀರು ತೆಗೆದ, ಪಾದದ ಅಭಿಷೇಕ ಮಾಡ್ದ. ಹೇ ಭಗವಂತ, ನಿನಗೆ ನೆನ್ಸಕ್ಕೆ ನನಗೆ ಟೈಮ್ ಸಿಗಲಿಲ್ಲ, ನಾ ಬರೀ ಅವ್ವ ಅಪ್ಪನ ಕೈಕಾಲು ಒತ್ತ ಮನುಷ್ಯ, ಅವ್ವ ಅಪ್ಪಗೆ ಊಟ ಮಾಡಿಸುವಂಥ ಮನುಷ್ಯ, ಅವ್ರ ಬಟ್ಟೆ ಬರೀ ತೊಳೆಯುವಂಥ ಮನುಷ್ಯ, ಅವ್ರ ಹಾಸಿಗೆ ಝಾಡಿಸೋ ಮನುಷ್ಯ, ಅವ್ರ ಕೈಕಾಲು ಒತ್ತಿ ಅವ್ರಿಗೆ ಹಾಡು ಹಾಡಿ ಮಲಗಿಸುವಂಥ ಮನುಷ್ಯ, ಅವರಿಗೆ ಮನಸ್ಸು ಬರಲಿಲ್ಲ ಅಂದ್ರೆ ಕತಿ ಹೇಳುವಂಥವನ, ಅದು ಇದು ಹೀಗೆ ಮಾಡಿ ನಾ ಸೇವೆ ಮಾಡ್ಕೊಂತ ಬಂದ ದೇವ, ನೀ ಇಲ್ಲಿ ತನ ಹೈರಾಣ ಆದಿಯಲ್ಲ ಅಂದಾಗ ಬಂದ ಕಲ್ಲಿಗೆ ಪೂಜೆ ಮಾಡಿದ್ರೆ ದರ್ಶನ ಕೊಡ್ತಾನೋ ಅವರ ಚೇತನ. ಅದಕ್ಕೆ ಮಾರಿ ಇಲ್ಲ ಮೊಸಳಿ ಇಲ್ಲ, ಹಿರೋಡಿ ಅಂತ ಇರ್ತಾವಿಲ್ಲ, ಬೀದೆ ಬಿಟ್ಟಿವಿ ಏನಿಂದಾರ ಅಂತ ಕಲ್ಲಿಗೆ ದೇವರ ಕಲ್ಲಿನಾಗ ನನಗೆ ನೋಡೋರಾದಾರೋ, ನೀ ಅವ್ವ ಅಪ್ಪನೊಳಗೆ ನಾರಾಯಣನಿಗೆ ನೋಡಿದಿ, ನೀ ಧನ್ಯ ಇದ್ದಿ ಅಂದ. ನಿನಗೇನು ಬೇಕು ಅಂದಾಗ ಪರಮಾತ್ಮ ಅಂದ, ನಂದೇನೂ ಇಚ್ಛೆ ಇಲ್ಲ, ನನಗೆ ಮುಕ್ತಿನೂ ಬೇಡ, ನನಗೆ ಸ್ವರ್ಗನೂ ಬೇಡ, ನನಗೆ ವೈಕುಂಠನೂ ಬೇಡ, ನನಗೆ ಭೋಗೈಶ್ವರ್ಯನೂ ಬೇಡ, ನಂದು ಒಂದೇ ಇಚ್ಛೆ ಅದ, ಹೇ ಪರಮಾತ್ಮ, ಈ ಪಂಢರಪುರದಾಗ ನೀ ಶಾಶ್ವತ ವಾಸ ಮಾಡು, ಮುಂದೆ ಎಷ್ಟು ಜನ ಬರ್ತಾರ ಎಲ್ಲರಿಗೆ ದರ್ಶನ ಕೊಡು. ಹ್ಯಾಂಗ ಕನ್ನಡಿಯೊಳಗೆ ಪ್ರತಿಬಿಂಬ ಸ್ಪಷ್ಟ ಇರ್ತದೋ ಪಂಢರಪುರದೊಳಗೆ ಶ್ರೀಮನ್ನಾರಾಯಣ ಪ್ರಕಟ ಇರಲಿ ಅಂತ ಆಶೀರ್ವಾದ ಕೇಳಿದ. ಪರಮಾತ್ಮ ತಥಾಸ್ತು ಅಂದ. ಅದರ ಸಲುವಾಗಿ ಪಂಢರಪುರದ ಮಹಿಮಾ ಭಾಳ ದೊಡ್ಡದ, ಭಾಳ ಜನ ವಾರಿಗೆ ಹೋಗ್ತಾರ. ಏಕಾದಶಿಗೊಮ್ಮೆ ಹೋಗೋರು ಭಾಳ ಜನ ಅದಾರ. ಆಷಾಢ ಏಕಾದಶಿಯೊಳಗ ದೇವು ಅಳ ಆಳಂದದಿಂದ ಆಳಂದದಿಂದ ಪಾಲ್ಕಿ ನಡೀತಂದ್ರೆ ಎಲ್ಲಾ ರೋಡ್ ಜಾಮ್ ಇರ್ತಾವ. ಎಷ್ಟು ಜನ ಆ ರೋಡೇ ಸಪ್ರೇಟ್ ಮಾಡ್ಯಾರ ಪಂಢರಪುರದ. ಎಲ್ಲಿಂದ ಆಳಂದಿಯಿಂದ ನೀವು ಹೋದವರಿಗೆ ಯಾರಿಗಾರ ಗೊತ್ತಿದ್ದಿರ್ಬೋದು. ಅಂಥ ಮಹಿಮಾ ಕ್ಷೇತ್ರ ಆಯಿತು ಪಂಢರಪುರ.